ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ದಿನ ತುಂಬ ಖುಷಿಯಿಂದ ಹೇಳ್ತಾ ಇದ್ದೀನಿ, ಯಾಕಂದರೆ ಹಿಂದೆ ನೋಡಿ, ಹಿಂದೆ ಹಿಂದೆ ಲಕ್ಷ್ಮಿ, 3 ತಿಂಗಳಿಗೆ ಲಕ್ಷ್ಮಿ ಕಾಣ್ತಾ ಇದ್ದಾಳೆ ಫ್ರೆಂಡ್ಸ್. ಏನಕ್ಕಂತ ಹೇಳ್ತೀನಿ, ನನಗೆ ತುಂಬ ಬೇಜಾರಾಗಿರೋ ಅಂಥ ಒಂದು ವಿಷಯ ಏನು ಅಂದರೆ, ಇವಾಗ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ.
ಹ್ಞೂ ಹೌದು.
ಏನು ಸರ್, ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ ಬೆಂಗಳೂರು ಅಂದ್ಬಿಟ್ಟು ಹಳ್ಳಿಗಳಿಂದ ಊರ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಾರೆ. ಪಾಪ ತುಂಬ ಕಮ್ಮಿ ಸಂಬಳಕ್ಕೆ, ಅಂದರೆ 10,000, 15,000, 20,000, 30,000 ಇದ ಕೆಲ್ಸಕ್ಕೆ ಮಾಡೋಂಥವ್ರು ತುಂಬ ತುಂಬ ಕಷ್ಟ ಇದೆ ಬೆಂಗಳೂರಲ್ಲಿ. ಯಂಗ್ಸ್ಟರ್ಸ್ ಯಾರು ನೋಡ್ತಾ ಇದ್ದಾರೋ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಕಲರ್ಫುಲ್ ಅಂದ್ಕೊಳಕ್ಕೆ ಅಲ್ಲಿ ದುಡ್ಡಿರೋರು ತುಂಬ ಒಳ್ಳೆಯದು. ಏನು ಸರ್, ದುಡ್ಡು ಚೆನ್ನಾಗಿ ದುಡಿಯೋರಿಗೆ ಒಳ್ಳೆ ಊರು, ಸೂಪರು, ಹುಟ್ಟು ಬೆಳೆದಿರೋದು.
ಹೌದು.
ಬೆಂಗಳೂರು ಥರ ಯಾವ ಊರು ಇಲ್ಲ. ವೆದರ್ ಇರ್ಬೋದು, ಜನ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಇವತ್ತಿನ ಸಿಚುಯೇಷನ್ನು ಹೇಗಿದೆ ಅಂದರೆ ತುಂಬ ಸ್ಟ್ರೆಸ್ ಇದೆ. ಪಾಪ ಎಷ್ಟೊಂದು ಜನ ಸೆಕ್ಯೂರಿಟಿ ಕೆಲಸ ಇರ್ಬೋದು, ಆಟೋದವ್ರು ಇರ್ಬೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋಂಥ ಹೆಣ್ಮಕ್ಳು ಇರ್ಬೋದು, ತುಂಬ ಕಷ್ಟಪಡ್ತಿರೋರು.
ಗಾರ್ಮೆಂಟ್ಸ್ ಇರ್ತಾರೆ.
ನಾನು ಹೇಳೋದು, ಯಾಕೆ ಅಷ್ಟು ಕಷ್ಟಪಡ್ತಾ ಇದ್ದೀರಾ? ನಾವು ನಿಮಗೆ ವರ್ಷಕ್ಕೆ 5 ಲಕ್ಷ ದುಡಿಯೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನಾನು. 1 ಲಕ್ಷ ಖರ್ಚು ಮಾಡಿದ್ರೆ ನಿಮಗೆ 5 ಲಕ್ಷ ಗ್ಯಾರಂಟಿ. ಏನು ಸರ್?
ಹೌದು.
ಸೊ ಈ ನಮ್ಮ ಪ್ರಕೃತಿಗೆ ನಾವು ವಿರುದ್ಧ ಏನೂ ಮಾಡೋಕ್ಕಾಗಲ್ಲ. 99.9% ನಮ್ಮ ಕೆಲಸ ನಾವು ಮಾಡಿಬಿಟ್ರೆ ನಿಮಗೆ ಎಲ್ಲ ಬೆಳೆನೂ ನಿಮಗೆ ಗ್ಯಾರಂಟಿ ಸಕ್ಸಸ್ಸೇ. ತೀರಾ ಬಿರುಗಾಳಿ ಬಂದರೆ ಬಾಳೆ ಎಲ್ಲ ಬಿದ್ದೋಗುತ್ತೆ, ಅದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಏನು ಸರ್, ಅದು ದೇವ್ರಿಗೆ ಬಿಟ್ಟಿರೋದು.
ಜೋರು ಮಳೆ ಬಂದು.
ಸೊ ನಮಗೂ ಕೆಲಸದಿಂದ ನಾಳೆ ನಾವು ತೆಗಿಬೋದಲ್ಲ, ಅದೇನು ಗ್ಯಾರಂಟಿ ಇದೆಯಾ?
ಹ್ಞೂ ಪರ್ಮನೆಂಟ್ ಏನಿಲ್ಲ.
ನಾವು ಬೆಂಗಳೂರಲ್ಲಿ ಮಾಡ್ತಾರೋ ಕೆಲಸ ಏನು ಗ್ಯಾರಂಟಿ ಇದೆಯಾ? ಬೆಂಗಳೂರೇ ಅಂತಲ್ಲ, ಎಲ್ಲರೂ ಸಿಟಿಲಿ ಹೋಗಿ ಕೆಲಸ ಮಾಡಲಿ. ನಾನು ಹೇಳ್ತಾ ಇರೋದೇನು ಅಂದರೆ, ನಿಮ್ಮ ಊರಲ್ಲಿ ನಿಮ್ಮ ಜಮೀನುಗಳ್ನ ನೀವು ಪಾಳು ಬಿಟ್ಟಿದ್ದೀರಾ, ನಿಮ್ಮ ಜಮೀನುಗಳನ್ನ ನೀವು ಬೇರೆಯವರು ಕೊಟ್ಟು ಅವರು ಕೆಮಿಕಲ್ ಹಾಕಿ ಹಾಳು ಮಾಡ್ತಾ ಇದ್ದಾರೆ. ನೋಡ್ಬೋದು, 3 ತಿಂಗಳು 1 ವಾರ ಆಗಿದೆ. ಏನು ಸರ್, 3 ತಿಂಗಳು 1 ವಾರ 7 ದಿನ ಆಗಿದೆ.
ಹೌದು.
ಸೊ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಸಿಂಪಲ್ಲಾಗಿ ನಾವು ಒಂದೊಂದು ಸ್ಟೆಪ್ಪು ಹೇಳ್ಕೊಡ್ತಾ ಇದ್ದೀವಿ. ದಯವಿಟ್ಟು ಫಾಲೋ ಮಾಡೋದಷ್ಟೇ ನಿಮ್ಮ ಕೆಲಸ,
ಮತ್ತು ತುಂಬ ಏನು ಭಾರಿ ಶ್ರಮಪಟ್ಟೇನು ನಾವು ಇದು ಇಷ್ಟೊಂದು ಬೆಳೆಸ್ತಾ ಇಲ್ಲ.
ಕಷ್ಟ ಇಲ್ಲ. ಇವಾಗ ನಾನು 5 ವರ್ಷದಿಂದ ರೈತ, ಇವರು ಹುಟ್ಟಾಗಿಂದ ರೈತರು, ಬಟ್ ಎಜುಕೇಷನ್ ಮಾಡಿ ಒಳ್ಳೆ ಕಂಪ್ನಿಲೇ ಕೆಲಸ ಮಾಡ್ತಿದ್ದವರು. ಇವಾಗ ಇವರು ರೈತರಾಗಿ ನಮ್ಮದು ಫಾಲೋ ಮಾಡ್ತಾಯಿದ್ದಾರೆ, ಜೊತೆಗೆ ಮಾಡ್ತಾಯಿದ್ದೀರಿ.
ಕೊರೋನಾ ಟೈಮಲ್ಲಿ ಎಲ್ಲ ಸುಮಾರು ಜನಕ್ಕೆ ಅನುಭವ ಆಗಿರ್ತದೆ ನಮಗೆ. ಹಾಂ.
ಕೊರೋನಾಯಿಂದ ಇವಾಗ ಒಳ್ಳೆ ಪಾಠ ಕಲಿಸಿದೆ ಕೊರೋನಾ. ಬಟ್ ನಾವು ಎಲ್ಲೋ ಎಡುತ್ತಾ ಇದ್ದೀವಿ. ಬೆಂಗಳೂರಲ್ಲಿ ಅಷ್ಟೇ ದುಡ್ಡು ಮಾಡೋದಲ್ಲ, ನಿಮ್ಮ ಮನೆಯಲ್ಲಿ, ನಿಮ್ಮ ಊರಲ್ಲಿ, ನಿಮ್ಮ ಜಮೀನುಗಳಲ್ಲಿ ಲಕ್ಷಾನುಗಟ್ಟಲೆ ದುಡಿಬೋದು. ದಯವಿಟ್ಟು ಅದನ್ನು ನಾನು ನಿಮಗೆ ಹೇಳ್ತಾ ಇರೋದು. ನಾವು ಇದನ್ನು ಬಿಗ್ ಪ್ರಾಜೆಕ್ಟಾಗಿ ಮಾಡ್ತಾಯಿದ್ದೀರಿ. ನಾನು ಹೇಳ್ತಿರೋದು ಬಡವರು, ಮಿಡಲ್ ಕ್ಲಾಸ್ ಇರೋರು, ಕಷ್ಟ ಇರೋರು ಅಲ್ಲಿ ತುಂಬ ಕಷ್ಟಪಡೋ ಬದಲು 1 ಎಕರೆ ಮಾಡಿದ್ರೆ ನಿಮಗೆ 5 ಲಕ್ಷ ಗ್ಯಾರಂಟಿ. ನಾನು 25 ಎಕರೆ ಮಾಡ್ತಾಯಿನಿ. ನಾವೊಂದು ದೊಡ್ಡ ಪ್ರಾಜೆಕ್ಟಾಗೆ ಕೋಟಿ ದುಡಿತೀರಿ.
ಬಟ್ ಅದನ್ನು ನಾನು ಎಲ್ಲರಿಗೂ ಹೇಳ್ಕೊಡ್ತಾ ಇರೋದು ಏನಕ್ಕೆ ಅಂದರೆ, ತುಂಬ ಕಷ್ಟದಲ್ಲಿರೋರು ಎಷ್ಟೊಂದು ಜನ ಇದ್ದಾರೆ. ಕೆಮಿಕಲ್ ಹಾಕಿ ಮಾಡಿ ಗ್ಯಾರಂಟಿ ಇಲ್ಲ. ಕೆಮಿಕಲ್ ಹಾಕಿ ಭೂಮಿ ಹಾಳು ಮಾಡಿಕೊಂಡು ಕೆಮಿಕಲ್ನ ನಾವು ಬೇರೆಯವ್ರಿಗೆ ತಿನ್ನಿಸ್ತಾ ಇದ್ದೀರಿ ಅಂದರೆ ವಿಷ ಕೊಡ್ತಾ ಇದ್ದೀರಿ. ಇಲ್ಲಿ ನಿಮಗೆ 100% ನ್ಯಾಚುರಲ್ ಫಾರ್ಮಿಂಗು. ನನ್ನ ಹಿಂದೆ ನೋಡ್ಬೋದು ನೀವು, ಫಸ್ಟ್ ಕ್ಲಾಸಾಗಿ ಬಂದಿದೆ 3 ತಿಂಗಳಿಗೆ. ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗಿ ನೋಡಿ, ನೂರಾರು ಎಕರೆದು ಎಕ್ಸಾಂಪಲ್ಸ್ ಇದೆ. 100% ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಪದ್ಧತಿ ಫಾಲೋ ಮಾಡಿದ್ರೆ ಫಸ್ಟಿಂದ ನೀವು ಯಾರನ್ನೂ ಕೇಳಬೇಕಾಗಿಲ್ಲ. ಬಾಳೆ ನಿಮಗೆ ಬೆಳೆಗೆ ಬರಲ್ಲ ಅಂದರೂ ಪರವಾಗಿಲ್ಲ, 20 ಥರ ತರಕಾರಿ, 15 ಥರ ತರಕಾರಿ ಇವಾಗ ಜಾನ್ವರಿಯಿಂದ ಸ್ಟಾರ್ಟ್ ಮಾಡ್ತೀರಿ.
ಹೌದು,
ಏನು ಆಸಕ್ತಿ ಇದೆ ಅದನ್ನು ಮಾಡಿ, ಖಂಡಿತ ನೀವು ಸಕ್ಸಸ್ ಆಗ್ಬೋದು. ಏನು ಸರ್?
ನಂಬಿಕೆ ಇರಬೇಕು ಮೇನ್.
ಹಾಂ, ನಾವು ಹೇಳೋದನ್ನು ಫಾಲೋ ಮಾಡಬೇಕು.
ಭೂಮಿ ತಾಯಿ ಮಾಡಬೇಕು, ನಂಬಿಕೆ ಮಾಡಿ.
10 ಕಡೆ ನೀವು ಹೋಗಿ ನೋಡ್ಕೊಂಬನ್ನಿ, ರೈತರು ನಂಬರ್ ಎಲ್ಲ ಹಾಕಿದ್ದೀವಿ, ವಿಸಿಟ್ ಮಾಡಿ ನೋಡಿ. ಸ್ಯಾಟರ್ಡೆ ಸಂಡೇ ಫ್ರೀ ಇದ್ದಾಗ 100% ಸಕ್ಸಸ್ ಆಗುತ್ತೆ, ಲಕ್ಷ ಲಕ್ಷ ದುಡಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕ್ಯಾನ್ಸರು, ತುಂಬ ರೋಗಗಳು ಜಾಸ್ತಿ ಆಗ್ತಾಯಿದೆ. ನ್ಯಾಚುರಲ್ಲಾಗಿ ಬೆಳೆಯೋಣ, ನ್ಯಾಚುರಲ್ಲಾಗಿ ಭೂಮಿ ಕಾಪಾಡೋಣ, ಒಳ್ಳೆ ಊಟ ಒಳ್ಳೆ ಪದಾರ್ಥನ ಜನಕ್ಕೆ ಕೊಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much. ಧನ್ಯವಾದ.